ಸನ್ಮಾನ್ಯ ಅಧ್ಯಕ್ಷರೇ, ಮೊನ್ನೆ ವಿರೋಧ ಪಕ್ಷದ ನಾಯಕರು ನಾವು ಭಾಳ ಸುದೀರ್ಘವಾಗಿ ಮಾತಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಇವತ್ತು ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ಅವ್ರು ಎಲ್ಲಿಯೂ ಸಹ ಸ್ಪಷ್ಟವಾದಂಥ ಈ ಒಂದು ಪರೀಕ್ಷೆ ಏನಿದೆ, ಇದನ್ನು ಪುನರ್ ಪರೀಕ್ಷೆಯನ್ನು ನಾವು ಮಾಡ್ತೀವಿ, KSCಯ ಮರುಪರೀಕ್ಷೆ ಮಾಡ್ತೀವಿ ಅಥವಾ ಮುಖ್ಯ ಪರೀಕ್ಷೆಗೆ ಅವಕಾಶ ಕೊಡ್ತೀವಿ ಅನ್ನುವಂಥ ಸ್ಪಷ್ಟ ಭರವಸೆಯನ್ನು ಕೊಟ್ಟಿಲ್ಲ. ಇದು ಸುಮಾರು ಒಂದು 2 ಲಕ್ಷ ಮಕ್ಕಳ ಒಂದು ಭವಿಷ್ಯ ಇದೆ
ಅದೆಲ್ಲ ಹೇಳಿದಾರಲ್ಲ ಆಯ್ತು,
ಅಧ್ಯಕ್ಷರೇ. ಇವತ್ತು ಒಂದು KPSC ಆಗಲಿ ಯಾವುದೇ ಪರೀಕ್ಷೆ, ಇವತ್ತು ಪೊಲೀಸ್ ಇಲಾಖೆ ಇದೆ ತಗೋರಿ, ಪಾಪ ಅವರು ಇಷ್ಟು ಪರಿಶ್ರಮ ಪಡ್ತಾರೆ. ಮುಂಜಾನೆ 5 ಗಂಟೆಯಿಂದ ರನ್ನಿಂಗ್ ಮಾಡೋದು.
ಗೊತ್ತಾಯಿತು
ಇನ್ನಾಗ ನಮ್ಮ ಅರವಿಂದ್ ಬೆಲ್ಲದ ಹೇಳಿದ್ರಲ್ಲ, ನಮ್ಮ ಬಿಜಾಪುರ್ನಲ್ಲಿ, ಧಾರವಾಡದಲ್ಲಿ ಅಧ್ಯಕ್ಷರೇ ಎಲ್ಲೆಲ್ಲಿ ಕಾರ್ಯಕ್ರಮ ಆಗ್ತಾವ ಅಲ್ಲಿ ಹೋಗಿ ಊಟ ಮಾಡೋಂಥ ಅಂಥ ಬಡವರು ಅದಾರೆ.
ಊಟ ಅದು ಹೇಳಿದ್ದಾರಲ್ಲ, ಮತ್ತೆ ಹೇಳಿದ್ದನ್ನು ಹೇಳ್ದು ಬೇಡ. ಆಯ್ತು, ಹೇಳಿದ್ದಾರೆ, ಸರಿ,
ಇಲ್ಲಿ ಏನಾಗಿದೆ ಅಧ್ಯಕ್ಷರೇ,
ಸಲಹೆ ಕೊಟ್ಟು ಬಿಡಿ ಸಹಕಾರ ಅಷ್ಟೆ.
ಸಲಹೆನೇ ಕೊಡ್ತಾ ಇದ್ದೀನಿ, ಸಲಹೆ ಬಿಟ್ಟು ಮತ್ತೇನೇನೇನೇನು ಮಾತಾಡ್ತಾ ಇಲ್ಲ ಅಧ್ಯಕ್ಷ.
ಓಕೆ, ಒಂದು ಕೂಡ ಬರಲಿಲ್ಲ ಇಲ್ಲಿ ತನಕ.
ಇಲ್ಲ, ನೀವು ಹಿಂಗೆ ನೀವು ಮೇಲಿಂದ ಮೇಲೆ ಹೇಳಿದ್ಮ್ಯಾಗ ನಾವೆಲ್ಲ ನೆನಪಾರಿ ಬಿಡ್ತೇವೆ.
ಓಕೆ,
ಫ್ರೀ ಬಿಟ್ರೆ ಬೇಗ ಮುಗಿಸ್ತೀವಿ, ನೀವು ಫ್ರೀ ಬಿಡಬಾರ್ದು, ಇನ್ನೂ ಹೆಚ್ಚು ಮಾತಾಡ್ಲತ್ತ ನಿಮ್ಮ ಮನಸ್ಸಿನಾಗ ಇದ್ರೆ ಅದಕ್ಕೆ ನಾ ಏನು ಮಾಡ್ಲಿಕ್ಕಾಗೋದಿಲ್ಲ.
ಆಯ್ತು,
ಅದಕ್ಕೆ ಅಧ್ಯಕ್ಷರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮಾತು ಹೇಳ್ತಾರೆ, ನಾ ಇವತ್ತು ಸಂವಿಧಾನ ಬರೆದೆ, ಕಟ್ಟ ಕಡೆಯ ಮನುಷ್ಯನಿಗೆ ನ್ಯಾಯ ಕೊಡುವಂಥದ್ದನ್ನು ನನ್ನ ಆತ್ಮತೃಪ್ತಿಗಾಗಿ ಇವತ್ತು ನಾ ಮಾಡಿದ್ದೇನೆ. ಆದರೆ ನನಗೊಂದು ಭಯ ಇದೆ, ನನ್ನ ಈ ಒಂದು ಸಂವಿಧಾನ ಮೂಲಕ ಅದರ ಲಾಭವನ್ನು ತೆಗೆದುಕೊಂಡಂಥ ಮುಂದಿನವರು ಅದನ್ನು ಮತ್ತೊಂದು ಬಡತನ ಇರುವಂಥ ವ್ಯಕ್ತಿಗಳಿಗೆ ವರ್ಗಾಯಿಸ್ತಾರ ಇಲ್ಲೋ ಅನ್ನೋಂಥ ಒಂದು ಸಂಶಯ ಇದೆ ಅಂತ ಹೇಳ್ತಾರೆ. ಇವತ್ತು ಯಾರು ಕಷ್ಟಪಟ್ಟು, ಯಾರು KAS ಅಧಿಕಾರಿಗಳು, IAS ಅಧಿಕಾರಿಗಳು ಏನು ಟಾಟಾ ಬಿರ್ಲಾನ್ ಮಕ್ಕಳಿಲ್ಲ, ಪಾಪ ಅವರು ಒಂದು ಬಡ ಕುಟುಂಬ, ರೈತ ಕುಟುಂಬ. ಇವತ್ತು ನಾವು ನೋಡ್ತೀವಿ ಮಾಧ್ಯಮಗಳಲ್ಲಿ, ಆಟೋ ರಿಕ್ಷಾ ಹೊಡೆಯೋ ಒಬ್ಬ ಮಗ, ಒಬ್ಬ ಆಟೋ ರಿಕ್ಷಾದ ಒಬ್ಬನ ಚಾಲಕನ ಮಗ IAS ಆದ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ತನ್ನ ಗಂಡನನ್ನ IPS ಮಾಡಿಸಿದ್ರು. ಇವೆಲ್ಲ ಕಥೆಗಳನ್ನು ನೋಡಿದಾಗ ಅಧ್ಯಕ್ಷರೇ, ಇವತ್ತು KPSC ಭಾಳ ಎಲ್ಲರೂ ಹೇಳಿದ್ರು, ಇವತ್ತು ಅಲ್ಲಿ ರೊಕ್ಕಿಲ್ಲಾರ್ದೇ ಯಾವ ಮೆಂಬರ್ಗಳು ಆಗೋದಿಲ್ಲ ಅಧ್ಯಕ್ಷರೇ. ಯಾವ ಬೇಕಾದ ಮುಖ್ಯಮಂತ್ರಿ ತಗೋರಿ, ನಾವೇನು ಇವರೇ ಸಿದ್ದರಾಮಯ್ಯನವರೇ ಮಾಡ್ಯಾರ ತಿಳಿಯೋದಿಲ್ಲ, ಅದೊಂದು ದೊಡ್ಡ ದಂಧೆ. ನಿಮ್ಗೆ ನಿಜವಾಗಿಯೂ ಬಡವರ ಬಗ್ಗೆ, ಸಮಾಜದಲ್ಲಿರುವ ಕಟ್ಟ ಕಡೆಯ ಮನುಷ್ಯನ ಬಗ್ಗೆ ಕಳಕಳಿ ಸರ್ಕಾರ ಮುಖ್ಯಮಂತ್ರಿ ಆದವ್ರಿಗೆ ಇದ್ರೆ ಆ KPSC chairman ಮತ್ತು ಮೆಂಬರ್ಗಳನ್ನು ಪ್ರಾಮಾಣಿಕ ಇದ್ದವ್ರನ್ನ ಆಯ್ಕೆ ಮಾಡಿ.
ಓಕೆ,
ಅರೆ, ಕನ್ನಡವನ್ನು ಬೇಸಿಟ್ಕೊಂಡು ಇವರು ಪ್ರಶ್ನೆ ಪತ್ರಿಕೆ ತೆಗಿಬೇಕು. ಆ ಗೂಗಲ್ ಆ ಗೂಗಲದಿಂದ ಏನ್ರ ಆ ಶಬ್ದಗಳು ನಮಗೆ ತಿಳಿದಿಲ್ಲ.
ಅದು ಹೇಳಿದ್ರಲ್ಲ ಪಾಯಿಂಟ್ಸ್.
ಟ್ರಾನ್ಸ್ಲೇಷನ್ ಅದನ್ನು ಓದಿಬಿಟ್ರೆ ಏನು ಅಧ್ಯಕ್ಷ, ಇದು ವಿಧಾನಸಭೆದ ಒಂದು ಪ್ರಶ್ನೆ ಇದೆ. The Legislative Assembly can override the Legislative Council by passing the bill for the second time and not vice versa. ಇದನ್ನು ಪುಣ್ಯಾತ್ಮರು ಆ ಗೂಗಲ್ ನೋಡಿದ್ರತ್ತ, ಯಾವ ಅಧಿಕಾರಿ ನೋಡ್ದೋ ಯಾವ ಮೆಂಬರ್ ನೋಡ್ದೋ. ವಿಧಾನಸಭೆ ಎರಡನೇ ಬಾರಿ ಅದಕ್ಕೆ ವಿರುದ್ಧವಾಗಿ ವಿಧೇಯಕವನ್ನು ಜಾರಿ ಮಾಡುವ ಮೂಲಕ ವಿಧಾನ ಪರಿಷತ್ತನ್ನು ಅಧ್ಯಾರೋಹಿಸಬಹುದು. ಇದು ನಿಮ್ಮ ಕರಾವಳಿ ಒಳಗೂ ಶಬ್ದ ಕೇಳಿಲ್ಲ, ಮೈಸೂರು ಭಾಗದಾಗ ಕೇಳಿಲ್ಲ, ಮುಂಬೈ ಕರ್ನಾಟಕದಾಗ ಕೇಳಿಲ್ಲ, ಹೈದರಾಬಾದ್ ಕರ್ನಾಟಕದಾಗ ಕೇಳಿಲ್ಲ. ಇದು ಯಾವ್ದ್ರಿ ನೋಡಿ ಅಧ್ಯಾಧರ ನಮಗೆ ಓದ್ಲಾಕ್ ಬರಲಾಗೈತದು.
ಓಕೆ
ಮುಂದೆ ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ. ಏನ್ರಿ ಅಧ್ಯಕ್ಷರೇ, ಇದು ಪರಿಪರೀಕ್ಷೆ ಆಗ್ಬೇಕಲ್ಲ.
ಸಮ ಓಕೆ
ಇಲ್ಲಾಂದ್ರೆ ನೀವೇನು ಹೇಳ್ತೀರಿ, ಕಟ್ಟ ಕಡೆ ಮನುಷ್ಯನಿಗೆ ನ್ಯಾಯ ಸಿಗ್ಬೇಕಂತ. ಹಿಂಗಾದ್ರೆ ಮೊನ್ನೆ ಒಬ್ಬ ವಿದ್ಯಾರ್ಥಿ ನನಗೊಂದು, ನಾನು ಮಾತಾಡಿದ ಮೇಲೆ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಹಾಕದ, ವರುಣ್ ಅಂತೇಳಿ. ಒಬ್ಬ ಮೆಂಬರ್ ಕರೆದ್ರ ಅವ್ರ ಮನೆಗೆ, ಅಧ್ಯಕ್ಷ ಕರೆದು AC post ಮಾನ್ಯ ಮುಖ್ಯಮಂತ್ರಿಗಳೇ 1,20,00,000 ರೂಪಾಯಿ ಡಿಮ್ಯಾಂಡ್ ಮಾಡಿದ. ಮುಂದೆ ಪಾಪ ಅವ ಕಣ್ಣೀರು ಹಾಕಿ ಬರ್ದಿದ್ದ, ನನ್ನ ಮೆಸೇಜ್ ನಿಮ್ಗೆ ಕಳಿಸ್ತೀನಿ. ಮುಂದೆ ಅಧ್ಯಕ್ಷರೇ ಏನು ಹೇಳೋದತ್ತ, ನನ್ನ ಕಡೆ ಸರ್ ನಾ ಬಡೋದೀನಿ, ನಾ ಎಲ್ಲಿ 1,20,00,000 ರೂಪಾಯಿ ಕೊಡ್ಬೇಕಾಗ್ತದ ತಂದಾಗ ಆ ಮೆಂಬರ್ ಏನು ಹೇಳೋದಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಜಾತಿದೇ ಒಂದು ಕನ್ಯೆ ಇದೆ, ಅದು ನೀ ಲಗ್ನ ಆದರೆ ಪುಕಟ್ ಮಾಡಿ ಕೊಡ್ತೀನಿ ಅಂದ್ರತ್ತ. ಅದಕ್ಕೂ ಒಪ್ಪದೇ ಇದ್ದಾಗ ಬರೀ ಒಂದು ಮಾರ್ಕ್ಸ್ನಲ್ಲಿ ಒಂದು KAS ಪರೀಕ್ಷೆದಲ್ಲಿ ಅವ ಅರ್ಹತೆಯನ್ನು ಕಳ್ಕೊತಾರೆ ಅಧ್ಯಕ್ಷರು. ಅಂದ್ರೆ ಮಾಂಗಲ್ಯ ಭಾಗ್ಯನೂ ನಡೆದ್ಬಿಟ್ಟದೆ ಈ KPSC.
Okay ಮನೆ ಮುಖ್ಯಮಂತ್ರಿಗಳು
ಈ ಪರಿಸ್ಥಿತಿಯೊಳಗೆ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು, ನಾ ಕೈ ಮುಗಿದು ಕೇಳ್ಕೊತೀನಿ ಆ ವಿದ್ಯಾರ್ಥಿಗಳ ಪರವಾಗಿ, ಪುನರ್ ಪರೀಕ್ಷೆ ಮಾಡಿ, ಮಾಡಿದ ಮೇಲೆ ಒಂದು ಫೈನಲ್ ಮಾಡಿ. ಗೋವಿಂದಗೌಡರು ತಾವೇ ಉಪಮುಖ್ಯಮಂತ್ರಿದ ಗೋವಿಂದಗೌಡರು ಇವತ್ತು ಶಿಕ್ಷಕರ ಅಪಾಯಿಂಟ್ಮೆಂಟ್ ಯಾವ್ದಾರು ಒಂದರ ಆರೋಪ ಬರ್ತಾವ್ರೆ.
ಆಯ್ತು.
ಇಲ್ಲಿವರೆಗೆ ನಾನು 94 ನಾನು MLA ಇದ್ದೆ. 1 ಲಕ್ಷ ಜನ ನಿಮ್ಮ ಸರ್ಕಾರ ಉಪಮುಖ್ಯಮಂತ್ರಿ ಇದ್ದ ಸಿದ್ದರಾಮಯ್ಯನವರು ಒಂದು ಗೋವಿಂದಗೌಡರು ಮಾಡದಂತ ಇವತ್ತು ಫೋಟೋ ಹಾಕ್ತಾರೆ. ಆದರೆ ಒಬ್ಬ ವಿದ್ಯಾರ್ಥಿ ಒಬ್ಬ KPSC member ಮನೆಗೆ ಹೋದಾಗ ಅವ್ರ ಮನ್ಯಾಗ ಫೋಟೋ ಯಾರು ಇದ್ದು ಗೊತ್ತೇನೆ ಅಧ್ಯಕ್ಷರು? ಅಂಬೇಡ್ಕರ್ ಅವ್ರ ಫೋಟೋ ಇರಲಿಲ್ಲ, ಮಹಾತ್ಮ ಗಾಂಧಿ ಇರಲಿಲ್ಲ. ಯಾರ್ದಿತ್ತಂದ್ರೆ ಅವತ್ತು ಯಾವ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಮಾಡಿದ್ದಲ್ಲ ಅವರು ಅವ್ರ ಮಗನ ಫೋಟೋ ಅವ್ರ ಮನ್ಯಾಗ. ಏನ್ರಿ ಇವ್ರ ಫೋಟೋ ಹಾಕಿರಲಿಲ್ಲ ಅಂದ್ರೆ ಅದಕ್ಕೆ ಆ KPSC member ಹೇಳ್ತಂತ, ಇವ್ರ ಪುಣ್ಯದಿಂದ ಸಾಕಷ್ಟು ಅನುಕೂಲ ಆಗಿದೆ ನನಗೆ, ಅದಕ್ಕೆ ಇಬ್ಬರೇ ನನಗೆ ಅನ್ನದಾತರ ಹೇಳ್ತಾನೆ.
ಓಕೆ,
ಅಂದರೆ ಈ KPSC members ಚೇರ್ಮನ್ರು ಅಧ್ಯಕ್ಷರೇ, ಇದನ್ನ ಆನ್ ಮೆರಿಟ್ ಮ್ಯಾಗ ಅವ್ರ ಮುಖ್ಯಮಂತ್ರಿಗಳು ಮಾಡಬೇಕು.
ಈಗ ಆಯ್ತು. ಇದಕ್ಕೆ ಸಂಕ್ಷಿಪ್ತವಾಗಿ ಹೇಳಿ, ಚರ್ಚೆ ಕ್ಲಾರಿಫಿಕೇಶನ್ ಇದೇ ರೀತಿ ಚರ್ಚೆ ಮಾಡಾಗುದಿಲ್ಲ.
ಸಂಪೂರ್ಣವಾಗಿ ಈ ಏನು ಮರುಪರೀಕ್ಷೆ ಮಾಡಿ ಎಲ್ಲ ಮುಖ್ಯಮಂತ್ರಿಗಳೇ ಎಲ್ಲ ಏನು ಜನರಿಗೆ
ಓಕೆ ಓಕೆ ಕೃಷ್ಣಪ್ಪನವರೇ, ಪಾಯಿಂಟ್ ಇದ್ರೆ ಮಾತ್ರ ಹೇಳಿ, ಜನರಲ್ ಆಗಿ ಮಾತಾಡೋದು.
ಅಧ್ಯಕ್ಷರೇ, ಆಯ್ತಾಯ್ತು.
ನ್ಯಾಯ, ಏನು ವಿದ್ಯಾರ್ಥಿಗಳೇನು ಇವತ್ತು ಉಪವಾಸ ಕೂತಾರಲ್ಲಿ, ಧರಣಿ ಕೂತಾರೋ, ನ್ಯಾಯ ಕೊಡುವಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡ್ತಾರೆ ನಮ್ಗೆ ವಿಶ್ವಾಸ ಇದೆ.
ಓಕೆ,
ಅವ್ರು ಯಾಕಂದ್ರೆ ಯಾವಾಗಲೂ ಮಾತಾಡೋದು ಅಹಿಂದ ಅಹಿಂದ, ಈ ಅಹಿಂದದವರೇ ಭಾಳ ಹೆಚ್ಚು ಅದರಲ್ಲಿ ಹಾನಿಗೊಳಗಾಗಿದ್ದಾರೆ.
ಆಯ್ತು
ಇವತ್ತು ನಿಮ್ಮ ನಿಜವಾದ ಅಗ್ನಿ ಪರೀಕ್ಷೆ ಕೆಪಿಎಸ್‌ಸಿ ಮರು ಪರೀಕ್ಷೆ ಮಾಡ್ತಿರೋ ಇಲ್ಲ ಅಂದ್ರ ಮೇಲೆ ನಿಂತಿದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ಆಯ್ತು ಕೃಷ್ಣಪ್ಪ ಅವರೇ,
ಎಸ್ ಸರ್, ಅಧ್ಯಕ್ಷರೇ, ಇವತ್ತು ಕೆಪಿಎಸ್‌ಸಿ ಬಗ್ಗೆ ಸುಮಾರು ಅಶೋಕ್ ಅವರು ಸುಮಾರು ಅವರ್ಸ್ ಟುಗೆದರ್ ಡಿಬೇಟ್ ಮಾಡಿದ್ದಾರೆ.
ಸಜೆಷನ್ ಮಾತ್ರ ಕೊಟ್ಟು.
ತುಂಬ ಜನ ಮಾತಾಡಿದ್ವಿ. ಕಾರಣ ಇಷ್ಟೇ, ವರ್ಷಾನ್ಗಟ್ಟಲೆ ಕಾಯ್ತಾರೆ. ನಾನೇನೋ ಒಂದು